ನಟರಾಜ್ ಗೌಡ್ರೆ, ಈಗ ಎ I M M ಪಕ್ಷ ಏನಿದೆ, ಎಲ್ಲೊಂದು ಕಡೆ ಬಿ ಜೆ ಪಿಯ ಬಿ ಟೀಮ್ ಅಂತ ಹೇಳಿ ಅದನ್ನು ಬಿಂಬಿಸಲಾಗ್ತಿದೆ. ನಿಜಕ್ಕೂ ಆ ಥರವಾಗಿ ಕೆಲಸ ಮಾಡಿದ್ದಾರೆ ಅಂದರೆ ಮೋದಿ ಅವ್ರ ಜೊತೆ ಕೈ ಜೋಡಿಸಿದ್ರ ಅಂತ?
ಇಲ್ಲ ನೋಡಿ, ಅವರೇನು ಎ ಎಮ್ ಎಮ್ ಇನ್ನೂರ ನಲವತ್ತ್ಮೂರು ಕ್ಷೇತ್ರದಲ್ಲಿ ನಿಂತಿರಲಿಲ್ಲ, ಅವ್ರು ನಿಂತಿದ್ದೆ ಬರೀ ಇಪ್ಪತ್ತ್ಮೂರು ಕ್ಷೇತ್ರದಲ್ಲಿ.
ಹೌದು. ಹ್ಮ್
ಇನ್ನೂರ ಮೂವತ್ತೆಂಟು ಕ್ಷೇತ್ರದಲ್ಲಿ ನಿಂತಿದ್ದವ್ರು ಯಾರು? Prashanth Kishr.
ಹ್ಮ್
Prashanth Kishr ತಾವೇ ನೇರವಾಗಿ ನಿಲ್ಲದಲೇ ಇನ್ನೂರ ಮೂವತ್ತೆಂಟು ಇನ್ನೂರ ನಲವತ್ತೆರಡು ಕ್ಷೇತ್ರಗಳು ಅವರು ಅರ್ಜಿ ಹಾಕಿದ್ರು ಕೂಡ ಬಿ ಜೆ ಪಿ ಕಾರ್ಯ ಕ್ಯಾಂಡಿಡೇಟ್ಗೆ ಅನುಕೂಲ ಆಗಲಿ ಅಂತ ಐದು ಕಡೆ ಅವ್ರು ವಿಡ್ರಾ ಮಾಡ್ಕೊತಾರೆ.
ಹ್ಮ್
ಐದು ವಿಡ್ರಾ ಮಾಡಿಕೊಂಡು ಇನ್ನೂರ ಮೂವತ್ತೆಂಟಲ್ಲಿ ಕಂಟೆಸ್ಟ್ ಮಾಡ್ತಾರೆ. ಕಂಟೆಸ್ಟ್ ಮಾಡಿ ಬಿ ಜೆ ಪಿ ಎಗ್ನೆಸ್ಟ್ ಮಾತಾಡೋಕೆ ಶುರು ಮಾಡ್ತಾರೆ. ಬಿ ಜೆ ಪಿ ಎಗ್ನೆಸ್ಟ್ ಶುರು ಮಾತಾಡೋಕೆ ಯಾಕೆ ಶುರು ಮಾಡ್ತಾರೆ? ಬಿ ಜೆ ಪಿ ಎಗ್ನೆಸ್ಟ್ ಮಾತಾಡೋಕೆ ಶುರು ಮಾಡಿದಾಗ ಬಿ ಜೆ ಪಿಗೆ ಎಗ್ನೆಸ್ಟ್ ಇರ್ತಕ್ಕಂಥ ಮತಗಳು ಅವ್ರಿಗೆ ಫಾಲೋವರ್ ಆಗಲಿ, ಅವ್ರ ಪರವಾಗಿ ಬರಲಿ ಅನ್ನೋದು ಕಾರಣಕ್ಕಾಗಿ ಅವ್ರು ಮಾತಾಡಿದ್ದಾರೆ ಅಂತ ಭಾವನೆ ಇದೆ. ಸೊ ಅದಿನ್ನೂ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅವರು ಈಗ ಮೂರುವರೆ ಪರ್ಸೆಂಟ್ ವೋಟ್ ತೊಗೊಂಡಿದ್ದಾರೆ, ಕಡಿಮೆ ವೋಟ್ ತೊಗೊಂಡಿಲ್ಲ.
ಹೌದು
ಸೊ ಅದು ಆಮೇಲೆ ಬೇರೆ ಅದರ್ಸ್ ಅವರೆಲ್ಲರೂ ವೋಟ್ಗಳು ತೊಗೊಂಡಿದ್ದಾರೆ. ಅವೆಲ್ಲ ಏನು ಸೆಕ್ಯುಲರ್ ವೋಟ್ಸು ಅಥವಾ ನಮ್ಮ ಇಂಡಿಯಾ ಮೈತ್ರಿಕೂಟದ ವೋಟ್ಗಳು ಭಾಳ ಕಡೆ ಡಿವೈಡ್ ಆಗಿದೆ. ಸೊ ಅದು ಒಂದು ಕಾರಣ ಇದೆ. ಸೊ ಆದರೂ ಕೂಡ ನಾವು ಅವೆಲ್ಲವನ್ನು ಮೀರಿ ಮಾಡಬೇಕಾದಂಥ ಕೆಲಸಗಳು ಅಲ್ಲಿ ಸಂಘಟನೆಯಲ್ಲಿ ಆಗಿಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಸೊ ಆ ಕಾರಣಗಳಿಗಾಗಿ ಈಗ ನಾವು ಸೀಟ್ ಹಂಚಿಕೆಲಾಗ್ಬೋದು, ನಾವು ಕೊಟ್ಟಂತಹ ಭರವಸೆಗಳಾಗಬಹುದು, ಜನಗಳಿಗೆ ಅದು ರೀಚ್ ಆಗಲಿಲ್ಲ. ಈಗ ಎರಡೂವರೆ ಸಾವಿರ ರೂಪಾಯಿ ಪರ್ ಮಂತ್ ನಾವು ಕೊಡ್ತೀವಿ ಅಂದರೂ ಕೂಡ ಜನಗಳದು ಅದು ಅವ್ರಿಗೆ ತಲುಪಿಲ್ಲ. ಅದು ಅದು ಇಲ್ಲ, ಹೌದು ಮಾಡ್ತಾರೆ ಇವರು, ಆಲ್ರೆಡಿ ಬೇರೆ ಕಡೆ ಮಾಡಿದ್ದಾರೆ, ತೆಲಂಗಾಣದಲ್ಲಿ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಮಾಡಿದ್ದಾರೆ, ನಮಗೂ ಮಾಡಬಹುದು ಆ ಭರವಸೆ ಬರಲಿಲ್ಲ.
ಹ್ಮ್
ನಾವು ಉದ್ಯೋಗ ಸೃಷ್ಟಿ ಬಗ್ಗೆ ಮಾತಾಡಿದ್ವಿ. ಯಾಕಂದರೆ ಒಂದೂವರೆ ಕೋಟಿ ಬಿಹಾರಿ ಯುವಕರು ಬಿಹಾರಿಂದ ಆಚೆ ಕೆಲಸ ಮಾಡಿ ಬದುಕ್ತಾ ಇದ್ದಾರೆ, ವಲಸೆ ಹೋಗಿ ಬದುಕ್ತಾ ಇದ್ದಾರೆ. ಸೊ ಅವ್ರಿಗೆ ಆ ಕಷ್ಟ ಇದೆ, ಅವ್ರ ಮನೆಗೆ ವಾಪಸ್ ಬರಲಿ ಅಂತ ಅವರು ತಂದೆ ತಾಯಿಗಳಾಗಲಿ ಅಥವಾ ಅವ್ರ ಪೋಷಕರಾಗಲಿ ಅವ್ರಿಗೆ ಹಂಗೆ ಅನಿಸ್ಲಿಲ್ಲ. ಅವ್ರಿಗೆ ಇಲ್ಲ ಇವರು ಉದ್ಯೋಗ ಸೃಷ್ಟಿ ಮಾಡ್ತಾರೆ, ಇವ್ರು ಭರವಸೆ ಕೊಡ್ತಾ ಇದ್ದಾರೆ ಅಂತ ಅದ್ರ ಕಡೆ ಅವ್ರು ಗಮನ ಕೊಡಲಿಲ್ಲ. ಸಿ, ಬಿಹಾರಲ್ಲಿ ಎಪ್ಪತ್ತು ರೂಪಾಯಿಂದ ದಿನಗೂಲಿ ಶುರುವಾಗ್ತದೆ, ದಿನಗೂಲಿ ಎಪ್ಪತ್ತು ರೂಪಾಯಿಂದ ಶುರುವಾಗ್ತದೆ. ತುಂಬ ಕಡು ಬಡತನ, ಇಡೀ ದೇಶದಲ್ಲಿ ಆ ಇಂಡೆಕ್ಸಲ್ಲಿ ಅತ್ಯಂತ ಬಡತನ ಇರತಕ್ಕಂಥ ರಾಜ್ಯ ಬಿಹಾರ ಆಗಿದೆ, ಅತ್ಯಂತ ಅನಕ್ಷರತೆ ಇರತಕ್ಕಂಥ ರಾಜ್ಯ ಬಿಹಾರ ಆಗಿದೆ.
ಹೌದು,
ಬಿಹಾರಲ್ಲಿ ಹತ್ತು ಸಾವಿರ ರೂಪಾಯಿ ಹಣ ಅಕೌಂಟಿಗೆ ಬರ್ತದೆ ಚುನಾವಣೆಗೆ ಹತ್ತು ದಿನ ಮುಂಚೆ ಅನ್ನೋದಾದರೆ ಅದು ದೊಡ್ಡ ಅಮೌಂಟ್, ಅದು ದೊಡ್ಡ ಅದು ಅದನ್ನು ಅವರು ಖಂಡಿತ ಅದಕ್ಕೆ ರೆಸ್ಪೆಕ್ಟ್ ಮಾಡೇ ಮಾಡ್ತಾರೆ. ಹಂಗಾಗಿ ಅದಕ್ಕೆ ಮತ ಮತ ಶೇಕಡವಾರು ಜಾಸ್ತಿ ಆಗಿದೆ. ಐತಿಹಾಸಿಕವಾಗಿ ನೈನ್ಟೀನ್ ನೈಂಟಿ ಏಯ್ಟ್ ಆ ಸಮಯದಲ್ಲಿ ಬಿಟ್ಟರೆ ಇಷ್ಟು ಎಪ್ಪತ್ತೊಂದು ಪರ್ಸೆಂಟ್ವರೆಗೂ ಮತಗಳು ಮಹಿಳೆಯರು ಬಂದು ಮತ ಹಾಕಿರ್ತಕ್ಕಂಥದ್ದು ಇದೇ ಬಾರಿ ಮೊದಲ ಬಾರಿಗೆ.
ಕರೆಕ್ಟ್.
ಸೊ ಹಂಗಾಗಿ ಅದಕ್ಕೊಂದು ಪ್ರಭಾವ ಇದ್ದೇ ಇದೆ. ಆ ಪ್ರಭಾವವನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡ್ರು ಅವರು. ಲೀಗಲಿ ಕೇಂದ್ರ ಸರ್ಕಾರ, ಮೋದಿಯವರು ಮತ್ತು ನಿತೀಶ್ ಅವರು ಅದನ್ನು ಉಪಯೋಗಿಸ್ಕೊಂಡ್ರು. ಆ ರೀತಿಯಾಗಿ ಅವ್ರು ಗೆದ್ದಿದ್ದಾರೆ. ಸಿ, ಆದರೆ ನಮಗೊಂದು ಪ್ರಶ್ನೆ, ಮೂಲಭೂತ ಪ್ರಶ್ನೆ ಅಂದರೆ ಹನ್ನೊಂದು ವರ್ಷಗಳಿಂದ ಮೋದಿಯವರಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಏನಂದರು, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ನಾನು ಬಿಹಾರ ಘೋಷಣೆ ಮಾಡಿದ್ದೀನಿ ಅಂತ ಎರಡು ಸಾವಿರದ ಹದಿನೈದರ ಚುನಾವಣೆಯಲ್ಲಿ ಅವರು ಮೋದಿಯವರು ಘೋಷಣೆ ಮಾಡಿದ್ರು. ಇಲ್ಲಿವರೆಗೂ ಒಂದು ರೂಪಾಯಿ ಕೊಡಲಿಲ್ಲ. ಅದು ಮೂಲಭೂತವಾದ ಪ್ರಶ್ನೆ ಇದ್ದೇ ಇದೆ. ನೋಡಿ, ಆ ಜಾರ್ಖಂಡ್ ರಾಜ್ಯ ಬೇರೆ ಆದಮೇಲೆ ಎರಡು ಸಾವಿರದ ನಂತರ ಎಲ್ಲ ಸಂಪನ್ಮೂಲ, ಖನಿಜ ಸಂಪನ್ಮೂಲಗಳು ಆ ಕಡೆ ಹೋಯಿತು, ಕೈಗಾರಿಕೆಗಳು ಆ ಕಡೆ ಹೋಯಿತು. ಈ ರಾಜ್ಯಕ್ಕೆ ಕೈಗಾರಿಕೆಗಳಿಗೆ ಒತ್ತು ಕೊಡಲಿಲ್ಲ, ಲಾಸ್ಟ್ ಹನ್ನೊಂದು ವರ್ಷಗಳಲ್ಲಿ ಒತ್ತು ಕೊಟ್ಟಿಲ್ಲ.
ಹ್ಮ್
ಯುವಕರು ಕಷ್ಟಪಡ್ತಾ ಇದ್ದಾರೆ ಬಿಹಾರದೇನೆ.
ಅಂದರೆ ಬಿಹಾರದ ಹೇಳ್ತಿದ್ರ ನೀವು? ಅಲ್ಲ, ಮತ್ತೆ ಮತ್ತೆ ಏನು ಕೊಡಲಿಲ್ಲ ಅಂದ್ರೆ ಮತ್ತೆ ನಿತೀಶ್ ಅವರು ಅವ್ರ ಜೊತೆ ಹಾಕಿದ್ದಾರೆ ಅಂತ.
ಇಲ್ಲ ಇಲ್ಲ, ನಾನು ಅದೇ ಅದೇನೇ ಈಗ ಅದನ್ನೇ ನಾವು ನಾವು ಕೇಳ್ತಾ ಇರೋದು. ಯಾವುದೂ ಇಲ್ಲ ಅಂದರೂ ಕೂಡ ಈ ರೀತಿಯಾದ ವಾತಾವರಣ ಬಂದಿದೆ, ಈ ರೀತಿಯ ಫಲಿತಾಂಶ ಬಂದಿದೆ. ನಾವು ಇದ್ರ ವಿಶ್ಲೇಷಣೆ ಮಾಡೋ ಅಗತ್ಯ ಇದೆ. ನೀವು ಎಲ್ಲಾದ್ರೂ ಉದ್ಯೋಗ ಸೃಷ್ಟಿ ಬಗ್ಗೆ ಮೋದಿಯವರು ಮಾತಾಡಿದ್ದಾರಾಗಲಿ, ನಾನು ನಿಮಗೆ ಕೊಡುಗೆ ಕೊಟ್ಟಿದ್ದೀನಿ ಅಂತ ಭಾಷಣ ಮಾಡಿದ್ದಾರಾಗಲಿ ಏನಾದ್ರು ಕೇಳಿದ್ದೀರಾ?
ಹೌದು, ಇಲ್ಲ.
ಅವರು ಕಾಂಗ್ರೆಸ್ನ ಮೂದಲ್ಸೋದು ಬಿಟ್ಟರೆ, ಬೈಯೋದು ಬಿಟ್ಟರೆ, ಇವಾಗಲೂ ಅವ್ರು ಮೊನ್ನೆ ಈ thanks ಹೇಳಿದ್ರಲ್ಲ ಜನಗಳಿಗೆ, ಬಿಹಾರಿ ಜನಗಳಿಗೆ, ಅವ್ರು ಕಾಂಗ್ರೆಸ್ನ ಟೀಕೆ ಮಾಡೋದು ಬಿಟ್ಟರೆ ಬೇರೆ ಏನು ಹೇಳಿಲ್ಲ. ಆರ್ಥಿಕತೆ ಬಗ್ಗೆ ಮಾತಾಡಲಿಲ್ಲ, ಉದ್ಯೋಗ ಸೃಷ್ಟಿ ಬಗ್ಗೆ ಮಾತಾಡಲಿಲ್ಲ, ಕೈಗಾರಿಕೀಕರಣದ ಬಗ್ಗೆ ಮಾತಾಡಲಿಲ್ಲ ಮೋದಿಯವರು. ಮೋದಿಯವರು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅವ್ರ ಮಾತುಗಳಲ್ಲಿ ಅಂದರೆ, ಅದರೊಳಗೂ ಕೂಡ ದ್ವೇಷ ಭಾಷಣ, ಅದರೊಳಗೂ ಕೂಡ ಈ ಸಾಂವಿಧಾನಿಕ ವಿರುದ್ಧವಾದಂಥ ಮಾತು ಮಾತುಗಳೇ ಹೇಳ್ತಾರೆ. ಪ್ರಧಾನಮಂತ್ರಿಯ ಘನತೆ ಅದು ಅದು ಹೋಗಿದೆ, ಅದು ಬೇರೆ ವಿಷಯ. ಆ ರೀತಿ ಇದ್ದರೂ ಕೂಡ ಇಷ್ಟು ದೊಡ್ಡ ಮನುಷ್ಯ ಆಗಿದ್ರು, ಚುನಾವಣೆ ಗೆಲ್ತಿದ್ರು, ಸಿ ಅದಕ್ಕೆಲ್ಲ ಕಾರಣಗಳು ಬೇರೆ ಇದ್ದಾವೆ. ಆದರೂ ಈ ಈ ದೇಶದಲ್ಲಿ ಈ ಬಾರಿ ಇವಾಗ ಏನು ಆಗಬಾರ್ದಾಯ್ತು, ಈ ದಶಕದಲ್ಲಿ ಆ ರೀತಿ ಆಗಿದೆ. ಯಾರು ಸೆಕ್ಯುಲರು ಯಾರು ಕಮ್ಯುನಲ್ಲು ಈ ರೀತಿ ಡಿವೈಡ್ ಆಗೋಗಿದೆ ದೇಶದಲ್ಲಿ. ಜನಗಳ ಮತ ಮತ ತಗೊಳ್ಳೋಕ್ಕೂ ಅಷ್ಟೇ, ಅವ್ರ ಭಾಷಣಗಳಲ್ಲೂ ಅಷ್ಟೇ ಡಿವೈಡ್ ಮಾಡಿಬಿಟ್ಬಿಟ್ಟಿದ್ದಾರೆ. ಆದಾಗ್ಯೂ ಕೂಡ ಬಿಹಾರ ಜನತೆ ಇಪ್ಪತ್ತು ವರ್ಷಗಳ ಕಾಲ ನಿತೀಶನ್ನು ನೋಡಿದ್ದಾರೆ, ಬದಲಾವಣೆಯನ್ನು ಬಯಸ್ತಾರೆ ಅನ್ನೋ ಒಂದು ಭರವಸೆ ನಮಗಿತ್ತು. ಆ ಬದಲಾವಣೆಯನ್ನು ಬಿಹಾರಿ ಜನಗಳು ಬಯಸಿಲ್ಲ. so At least ಇನ್ನು ಐದು ವರ್ಷದಲ್ಲಾದ್ರೂ, ಈಗೇನೋ ಡಬಲ್ ಇಂಜಿನ್ ಇದೆಯಲ್ಲ, ಅವಾಗಲೂ ಮುಂಚೆನೂ ಡಬಲ್ ಇಂಜಿನ್ ಇತ್ತು, ಈಗಾದರೂ ಅವ್ರು ಇನ್ನು ಎರಡು ಮೂರು ವರ್ಷಗಳಲ್ಲಿ ಅವ್ರಿಗೆ ಬೇಕಾದಂತಹ ಕೈಗಾರಿಕೆಗಳು ಬರಲಿ, ಉದ್ಯೋಗ ಸೃಷ್ಟಿಯಾಗಲಿ, ಅಥವಾ ಅವ್ರಿಗೆ ಶಿಕ್ಷಣ ಜಾಸ್ತಿ ಆಗಲಿ, ಆ ಥರದ ಅದಕ್ಕೆ ನಾವು ಕಾಂಗ್ರೆಸ್ನವರು ಕೂಡ ನಿರಂತರವಾಗಿ ಹೋರಾಟ ಮಾಡ್ತಿರ್ತೀವಿ, ಗೆದ್ದಲಿ ಸೋಲ್ಲಿ.
Yes sir. Okay.
ಯಾಕಂದರೆ ನಾವು Rahul Gandhi ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭೂಸ್ವಾಧೀನ ಕಾಯ್ದೆ ವಿರುದ್ಧ ನಾವು ವಿರೋಧ, ಅಧಿಕೃತ ವಿರೋಧ ಪಕ್ಷ ಇರಲಿಲ್ಲ, ಆದಾಗ್ಯೂ ಕೂಡ ಹೋರಾಟ ಮಾಡಿ ಅದನ್ನು ವಾಪಸ್ ತೊಳಗೆ ಮಾಡಿದ್ವಿ.
ಹ್ಞೂ
ಈ ಕೃಷಿ ಕಾಯ್ದೆಗಳ ವಿರುದ್ಧ ನಾವು ಹೋರಾಟ ಮಾಡಿ ವಾಪಸ್ ತೊಳಗೆ ಮಾಡಿದ್ವಿ. ಯಾಕಂದರೆ ಅವು ನಾವು ಅಧಿಕೃತ ವಿರೋಧ ಪಕ್ಷ ನಾಯಕರಾಗಿರಲಿಲ್ಲ ಅವಾಗ.
correct.
ಇವಾಗ ಅಧಿಕೃತ ವಿರೋಧ ಪಕ್ಷ ನಾಯಕರಾಗಿದ್ದಾರೆ.
Yes sir.
ಇಡೀ ದೇಶ ಸಂಘಟನೆ ಮಾಡೋಳಗೆ ನಾವು ಮುಂಚೂಣಿಯಲ್ಲಿ ಇದ್ದೇ ಇರ್ತೀವಿ.
Yes.